ಈ ನಿಂಬೆಹಣ್ಣು ಪೂಜೆಗೂ ಉಪಯೋಗಿಸ್ತೀವಿ, ದೃಷ್ಟಿಗೂ ಉಪಯೋಗಿಸ್ತೀವಿ, ಇದನ್ನ ಊಟಕ್ಕೂ ಉಪಯೋಗಿಸ್ತೀವಿ, ಒಳ್ಳೆ ರುಚಿ ಬರಲಿ ಅಂತೇಳಿ. ಎಲ್ಲ ನಮ್ಮಲ್ಲಿರುವಂತ ಅನೇಕ ಭಾವನೆಗಳ, ಕೆಟ್ಟ ಭಾವನೆಗಳನ್ನ ಎಳಿ ತೆಗೆದು, ದೃಷ್ಟಿ ತೆಗೆದು ಮನುಷ್ಯನನ್ನ ಶುದ್ಧಿ ಮಾಡ್ಲಿಕ್ಕೂ ನೀವು ಉಪಯೋಗಿಸ್ತೀವಿ. ಅಂತ ನಿಂಬೆಹಣ್ಣಿನ ನಾಡು ಈ ಇಂಡಿ ತಾಲೂಕು. ನಾನು ಎಂ ಬಿ ಪಾಟೀಲ್ ಕೇಳ್ತಾ ಇದ್ದೆ, ನಮ್ ಕಡೆ ಈ ನಿಂಬೆಹಣ್ಣು ಬರೋದಿಲ್ವಲ್ಲ, ಎಷ್ಟು ಬೆಳೀತಾರೆ ರೈತರು ಅಂತೇಳಿ. ಬಹಳ ಸಂತೋಷ ಆಯ್ತು ಈ ಒಂದು ಪವಿತ್ರವಾದಂತಹ ನಾಡಿಗೆ ಬಂದು. ಬಹುಶಃ ನಿಮ್ಗೊಂದು ಸತ್ಯ ಹೇಳ್ಬೇಕು ಅಂದ್ರೆ, ನಾನು ಎರಡನೇ ಬಾರಿಗೆ ನೀರಾವರಿ ಸಚಿವನಾದ ಮೇಲೆ ಬೇರೆ ಯಾವ ಕ್ಷೇತ್ರಕ್ಕೂ ನಾನು ಮುಖ್ಯಮಂತ್ರಿಗಳು ಇಷ್ಟು ಹಣ ಕೊಡಲಿಲ್ಲ. ಇಂಡಿ ಕ್ಷೇತ್ರಕ್ಕೆ ಮಾತ್ರ ಎಷ್ಟು ದೊಡ್ಡ ಮೊತ್ತದ ಹಣವನ್ನ ಮೊನ್ನೆ ತಾನೇ ಬೋರ್ಡ್ನಲ್ಲಿ ಮೂರ್ ಸಾವಿರದ ಎಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನ ಮಂಜೂರು ಮಾಡಿ ಮೊನ್ನೆ ಶುಕ್ರವಾರ, ಹಿಂದೆ ಐನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ, ಇನ್ನೊಂದು ಇನ್ನೂರ ನಲವತ್ಮೂರು ಕೋಟಿ, ಒಟ್ಟು ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿ ಹಣವನ್ನ ಇವತ್ತು ನಿಮ್ಗೆ ಕೊಟ್ಟು ನಿಮ್ಮ ಬದುಕಿಗೆ ಸುಮಾರು ಒಟ್ಟು ಹೆಚ್ಚು ಕಮ್ಮಿ ತೊಂಬತ್ತು ಮೂರು ಸಾವಿರ ಎಕರೆ ನೀರಾವರಿಗೋಸ್ಕರ ಜಮೀನನ್ನ, ಹೆಕ್ಟೇರನ್ನ, ಎಕರೆ ಜಮೀನನ್ನ ಕೊಟ್ಟು ಇವತ್ತು ನಿಮ್ಮ ರೈತರಿಗೋಸ್ಕರ ಸೇವೆಯನ್ನ ಮಾಡ್ಲಿಕ್ಕೆ ಮಾಡಿಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೆ.
Audio Jungle.